Hi guys, welcome back to my channel. It all started midnight. ಯಾವುದೇ ರೀತಿ ಕ್ಲೂ ಇರಲಿಲ್ಲ. ಅದು ನನ್ನ ಬೆಸ್ಟ್ ಫ್ರೆಂಡ್ ಬಂದು ನನ್ನ ಇನ್ನೊಂದು ಫ್ರೆಂಡ್ ಹತ್ರ ಕೇಕ್ನ ಕಳಿಸಿರೋದು. Is my all time favourite baker ಅಂತಲೇ ಹೇಳ್ಬೋದು. ಸೊ ಅವರು ಮಿಡ್ ನೈಟಲ್ಲಿ ಕೇಕ್ನ ತಗೊಂಬಂದು ಸರ್ಪ್ರೈಸ್ ಮಾಡಿದ್ದು ವಾಸ್ ವೆರಿ ವೆರಿ ಸ್ಪೆಷಲ್. ಆಯಿತಾ, ಫ್ರೆಂಡ್ಶಿಪ್ನ ಡಿಸ್ಕ್ರೈಬ್ ಮಾಡೋದು ತುಂಬಾ ಕಷ್ಟ. ಇದು ಒಂದು ವರ್ಷ ಎರಡು ವರ್ಷ ಫ್ರೆಂಡ್ಶಿಪ್ ಅಂತೂ ಡೆಫಿನೆಟ್ಲಿ ಅಲ್ಲ. ಸೊ ಚಿಕ್ಕ ವಯಸ್ಸಿನಲ್ಲೂ we are best friends and always a good friend together ಅಂತ ಹೇಳ್ಬೋದು. ಟ್ವೆಂಟಿ ಟೂ ಇಯರ್ಸ್ ನನ್ನ ಮಿಡ್ ನೈಟಲ್ಲಿ ಯಾವತ್ತೂ ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡಿರಲಿಲ್ಲ. This time she made sure that she celebrate my birthday at midnight. Every year ಅವ್ಳು ಮಿಡ್ ನೈಟಲ್ಲಿ ಕಾಲ್ ಮಾಡಿ ವಿಶ್ ಮಾಡೋದಂತೂ ಡೆಫಿನೆಟ್ಲಿ ಇದ್ದೇ ಇರುತ್ತೆ. ಸೊ ಈ ಸರ್ತಿ ಕೇಕ್ನ ಕಳಿಸಿ ಸರ್ಪ್ರೈಸ್ ಮಾಡೋದು ವಾಸ್ ಮೋರ್ ಸ್ಪೆಷಲ್. ಅದ್ರ ಜೊತೆಗೆ ನನಗೆ ಒಂದು ಕ್ಯೂಟ್ ಗಿಫ್ಟ್ ಕೂಡ ಕಳಿಸಿದ್ಲು. ಸೊ ಇಲ್ಲಿ ಇಮೇಜ್ ಹಾಕ್ತೀನಿ ನೋಡಿ. ಬರ್ಡೇ ವೈಬ್ಸ್ ಇಲ್ದಿರೋರಿಗೆ ಇದೊಂಥರ ಅಮೇಝಿಂಗ್ ಬರ್ಡೇ ಸ್ಟಾರ್ಟ್ ಅಂತಲೇ ಹೇಳ್ಬೋದು. So that how I celebrated ನನ್ನ ಈ ಬರ್ಡೇ. ಸೊ ಬೆಳಗ್ಗೆ it was Ugadi, ನನ್ನ ಬರ್ಡೇ ಇದ್ದಿದ್ದು ಯುಗಾದಿ ದಿವಸ. ಸೊ ಎದ್ದು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಅದಾದಮೇಲೆ ಮಮ್ಮಿ ಪೂಜೆ ಎಲ್ಲ ಮಾಡಿ ಎಳ್ಳು ಬೆಲ್ಲ ಎಲ್ಲ ಕೊಟ್ಟರು. ನಮ್ಮಮ್ಮ ಹೇಳ್ತಿದ್ರು ನಾನು ಹುಟ್ಟಿದ್ದು ಭಾನುವಾರ ಯುಗಾದಿ ಹಬ್ಬದ ದಿವಸ ಅಂತ. ಸೊ ಇಷ್ಟು ವರ್ಷದಲ್ಲಿ ಇದೇ ವರ್ಷನೇ ನನ್ನ ಬರ್ಡೇ ಯುಗಾದಿ ಹಬ್ಬದ ದಿವಸ, ಅದು ಭಾನುವಾರ ಬಿದ್ದಿತ್ತು. ಹಬ್ಬದ ದಿವಸ ಮತ್ತು Sunday, so obviously it was a family day ಅಂತಲೇ ಹೇಳ್ಬೋದು. ಸೊ ಎದ್ದು ಎಲ್ಲ ಕೆಲಸನೂ ಮುಗಿಸಿ ಪೂಜೆ ಎಲ್ಲ ಮಾಡಿ ಎಳ್ಳು ಬೆಲ್ಲ ತಿಂದು ಮಮ್ಮಿ ಯಮ್ಮಿ ಆಗಿರೋ ಅಡುಗೆ ಎಲ್ಲ ಮಾಡಿದರು. ಸೊ ಅಡುಗೆನೆಲ್ಲ ತಿಂದು ತುಂಬ ಚೆನ್ನಾಗಿ ನನ್ನ ಬರ್ಡೇನ ಸ್ಟಾರ್ಟ್ ಮಾಡಿದೆ. ಅವತ್ತು ನನ್ನ ಫೋನಲ್ಲಿ ಚಾರ್ಜ್ ಇಲ್ಲದೆ ಇರೋ ಕಾರಣದಿಂದ ವೀಡಿಯೋಸ್ ಎಲ್ಲ ಮಿಸ್ ಆಗೋಗಿದೆ. ಸೊ ಸಾರಿ. ಹಾಯ್ ಹೇಳು. ಹಾಯ್. ಎಷ್ಟೊಂದು ದಿನ ಆದ್ಮೇಲೆ vlog ಮಾಡ್ತೀವಿ, ಅಮಾವಾಸ್ಯೆ ಪೌರ್ಣಮಿ vlog ಮಾಡೋದು. ಏನು ಸೊ ಇವತ್ತು ಮೈತೇನಾ ಹೇಳ್ವಾ? ಇವತ್ತು ನಮ್ಮಮ್ಮ ಅಮ್ಮ ಆಗಿ ಪ್ರಮೋಷನ್ ತಗೊಂಡಿದ್ದು ಗೈಸ್. ನಿಂಗೂ ಹ್ಯಾಪಿ ಬರ್ಡೇ.
Bad day.
Birthday ನೋಡಿ ಗೈಸ್, ನಮ್ಮಮ್ಮಂಗೆ. Okay, so yeah, it's my birthday and oh status ಹಾಕ್ತಿರೋದು happy birthday ಮುದ್ದು ಮಗಳೇ ಅಂತ ಗೈಸ್. ನನ್ನ ತಮ್ಮ ರಿಯಾಕ್ಷನ್ ನೋಡಿ ಸರ್, ನೋಡು ರಿಯಾಕ್ಷನ್ ತೋರಿಸು. ಹೊಟ್ಟೆ ಕಿಚ್ಚು ಗೈಸ್, ಹೊಟ್ಟೆ ಹೊಟ್ಟೆ ಕಿಚ್ಚು ಅವನಿಗೆ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ and ignore my how I'm looking, I'm feeling tired, exhausted, ರಾತ್ರೆಲ್ಲ ನಿದ್ದೆನೇ ಇಲ್ಲ. ಸೊ
ಏನ್ ಮಾಡಿ ಟಯರ್ಡ್ ಆಗಿದ್ದಾರೆ? ಎಲ್ಲ ಮಾಡಿರೋದು ನಾನು.
ಗೈಸ್, ಎಷ್ಟು ಅಡುಗೆ ಮಾಡಿದ್ದೀನಿ ಗೊತ್ತಾ?
ಹಾ, ಮಕ ನೋಡ, ಮಕ ನೋಡು.
ಒಬ್ಬಟ್ಟು ಸಾರು, ಒಬ್ಬಟ್ಟು, ಬೀನ್ಸ್ ಪಲ್ಯ,
ಬೆಳಗ್ಗೆನ ಐದು ಗಂಟೆಗೆ ಎದ್ದು ಎಲ್ಲ ಕೆಲಸ ಮಾಡಿದ್ದೀನಿ. ಒಂದ್ ಕೆಲಸ ಮಾಡಿಲ್ಲ. ಸ್ನಾನ ಮಾಡಿ ರೆಡಿ ಆಗ್ಬಿಟ್ಟು ಕೂತಿದ್ದಾರೆ.
ರಾತ್ರಿ ಎಲ್ಲ ಜಾಗರಣೆ ಮಾಡ್ತಿದ್ದೇವೆ. ಸೊ ಯಾ, ಆ್ಯಂಡ್ ಹೊಟ್ಟೆ ಹಸಿತಿದೆ.
ಹ್ಮ್.
ನನ್ನ ತಮ್ಮ ಮ್ಯೂಸಿಕ್ ಆಗಿ ನನ್ನ ಹಿಂಸೆ ಕೊಡ್ತಿದ್ದಾನೆ. ಸೊ ಈಗ ಫಸ್ಟ್ ದೇವಸ್ಥಾನಕ್ಕೆ ಹೋಗೋಣ. ದೇವಸ್ಥಾನಕ್ಕೆ ಹೋಗಾದ್ಮೇಲೆ ಸಿಗ್ತೀನಿ. Welcome back again. ಹೇಳು, ನನ್ನ ಬರ್ಡೇ ನಿಂಗೆ ಎಷ್ಟು ಸ್ಪೆಷಲ್? ನಾನು ಹುಟ್ಟಿದ ಸ್ಪೆಷಲ್ ಅಂತ
ನನಗೆ ಸ್ಪೆಷಲು.
ಬರೀ ಇಂಥದೆಯಾ?
ಹೇಳಮ್ಮ.
ನನಗೆ
ಮನೆಗೆ ಒಂದು ಕೆಲ್ಸಕ್ಕಿಲ್ಲ, ಒಂದು ಇದಕ್ಕಿಲ್ಲ, ಯಾವುದಕ್ಕೂ ಇಲ್ಲ.
ಗೈಸ್, ನನ್ನ ತಮ್ಮನಿಗೆ ಕೊಬ್ಬು ಜಾಸ್ತಿ. ನನಗೆ ರಾತ್ರಿ ವಿಶೇ ಮಾಡಿಲ್ಲ ಗೈಸ್. ಎಮ್ಮೆ ಥರ ಮಲಗಿದ್ದ ಗೊತ್ತಾ ನನ್ನ ತಮ್ಮ. ಲಿಟ್ರಲಿ ಎಲ್ಲ ವಿಶ್ ಮಾಡ್ತಿದ್ದ, ಅವ್ನು ಮಾತ್ರ ಚೆನ್ನಾಗಿ ನಿದ್ದೆ ಮಾಡ್ತಿದ್ದ.
ಹೋಗಿ.
ನೋಡಿ ಗೈಸ್, ನಮ್ಮಮ್ಮ ಸ್ಟೇಟಸ್ ಹಾಕ್ತವ್ರೆ. ನಮ್ಮಮ್ಮ ಫೋನ್, ಅಯ್ಯಯ್ಯೋ ಅಮ್ಮ ಪ್ಲೀಸ್ ಬೇಡ ಅಮ್ಮ, ನೋಡ್ ಮಮ್ಮ, ಅದು ಫೋಟೋ ಎಲ್ಲ ಹಾಕ್ಬೇಡ. ಎಲ್ಲ ಚಿಕ್ಕ ವಯಸ್ಸು ಫೋಟೋ ಹಾಕ್ಬಿಟ್ಟು ರುಬ್ತಾವ್ರೆ ಗೈಸ್ ನನ್ನ ಇವರು.
ಅದ್ರಲ್ಲೇ ನೋಡಕ್ ಸಣ್ಣ ಚೆನ್ನಾಗಿರೋದು. ಇವಾಗ ಇವಾಗ ಲಡ್ಡು ತರ ಇಲ್ಲ ಅದಕ್ಕೆ.
How mean. ಇವಾಗೆ ಕ್ಯೂಟ್ ಆಗಿದ್ದೀನಿ ಗೈಸ್.
ಅದೇ ಆಫ್ ಆಗುತ್ತೆ.
ಮುಗೀತು ಗೈಸ್, ದರ್ಶನ ಮುಗೀತು.
ಅದಕ್ಕೆ ನೋಡ್ಬಿಟ್ಟು ನಗ್ತಾ ಇದ್ದ.
ಇವನ್ ಆಕ್ಷನ್ ಮಾಡಿ ತೋರಿಸ್ತಾವನೆ ಅವನು, ಅದಕ್ಕೆ ನಗ್ತಾವನೆ. ಫೈನಲಿ ದರ್ಶನ ಮುಗೀತು. ಸೊ ನಾನು ಮಮ್ಮಿ ಸ್ಪೆಷಲ್ ಟಿಕೆಟಲ್ಲಿ ಹೋಗ್ಬಿಟ್ವಿ. ಚಿನ್ನು ಸಂತೋಷ್ ಬಂದು ಲೈನಲ್ಲಿ ಬಂದರು. ಸೊ ನಾವು ದೀಪ ಹಚ್ಚಿದ್ರಿಂದ we went and ತುಂಬ ಚೆನ್ನಾಗಿತ್ತು ದರ್ಶನ. So it feels like positive energy ಬರ್ತದೆ. ಸೊ ಬರ್ಡೇ ದಿವಸ ದೇವಸ್ಥಾನಕ್ಕೆ ಬರೋದು it's like totally different vibe.
ಈ ಬಿಸಿಲು ಸೈಡ್ ಬಾ.
ಏಯ್ ಪಿಪಿ ಅಂತ ಹೊಂಟಾನೆ. ಅದರಲ್ಲೂ ನನ್ನ ಫೇವ್ರೆಟ್ ಟೆಂಪಲಿಗೆ ಬಂದಿರೋದ್ರಿಂದ it's like most special feeling.
I car ಕಾಣಿಸ್ತಾ ಇಲ್ಲ ಅಮ್ಮ.
So ಈಗ ದರ್ಶನ ಆಯಿತು, ಪ್ರಸಾದ ತಿಂದ್ವಿ. ನನಗೆ ಹೊಟ್ಟೆ ಹಸಿತಿದೆ.
ಮಾ ಮಾ ಫಾರ್ಚುನರ್ ತಗೊಳ್ಳೋಣ.
ಒಂದು ಮುಖ ನೋಡಿ ಗೈಸ್, ಫಾರ್ಚುನರ್ ಬೇಕಂತೆ. ಸೊ ಯಾ let's go.
ಹೇ, ಪಕ್ಕದಲ್ಲೇ.
ಫಲೂಡ ಕೊಡ್ತಾನಂತೆ, ಟ್ರೀಟ್ ಕೊಡಿಸ್ತಾನೆ.
ಹ್ಞೂ, ಕೊಡಿಸ್ತಾರೆ, ನೀನು ಕೊಡು.
ಏಯ್ ಇನ್ನೊಂದ್ಸತಿ ಹೇಳು.
ಮಾ ಬೀಗ ಕಿತ್ಕೊಂಡು ಇಕ್ಕೊಂಡಿದ್ದಾನೆ ಅಮ್ಮ.
ಎಲ್ಲ.
ನಾನು ಬೇಗ ಕಿತ್ಕೊಂಡೆ.
ಹ್ಮ್.
ಇಷ್ಟೊತ್ತು ಯಾವಾಗ ಗಲೀಜು. ಸಬಾ ಇಸ್ಕೊಡ್ತೀನಿ. ಕೇಕ್ ಇನ್ನೊಂದು ಎಸ್ ಮಿಸ್ ಆಗಿದೆ, ಜಸ್ಟ್ ಇಗ್ನೋರ್ it. ಹಾಂ, Happy birthday to me.
ಸೊ ಐಸ್ ನಮ್ಮ ಅಕ್ಕಗೆ ಎಷ್ಟು ದೊಡ್ಡ ಮನ್ಸಂದ್ರೆ
ವೀಕ್ಷಿತ ಗೈಸ್, ತಿನ್ನೋಣ ಸುಮ್ಮನೆ ಬೇಡ.
ಅದೊಂದು ಪೀಸ್ ಮೇಲ್ಗಡೆ ಕ್ರೀಮ್ ಅಂತ, ಅದೊಂದು ಕ್ರೀಮ್ ಅಂತ.
ನೋ. ನೋ. ನೋ, ಹಾಳು ಮಾಡಬೇಡ ಕೇಕ್ ನಾವು.
ಸರಿ ಆಯ್ತು, ಅದಾಯ್ತು. ಅಯ್ಯ ಕ್ರೀಮು ಇದು.
ಬೇಡ ಕಿಶೋರ್. ಈವ್ನಿಂಗ್ ನಮ್ಮ ಫ್ರೆಂಡ್ಸ್ ಬಂದು ಸರ್ಪ್ರೈಸ್ ಮಾಡೋಕ್ಕೆ ಬಂದರು. ತೇಜು, ನವರಣ್ಣ, ಗುಣಾಲ್, ದೀಕ್ಷಾ ಎಲ್ಲರೂ ಸರ್ಪ್ರೈಸ್ ಮಾಡೋದಕ್ಕೆ ಬಂದಿದ್ರು. They all bought a cute cake, chocolate and flowers. So this means like everything to me, and yeah, I was so happy. Late comer ಬನ್ನಿ, ಲೇಟ್ ಕಮರ್. ಗೊತ್ತಾಯ್ತು, ಗೊತ್ತಾಯ್ತು, ಅಲ್ಲಿ ಮಿರರಲ್ಲೇ ಗೊತ್ತಾಯ್ತು. Thank you.
ಇಲ್ಲ, ಅಕ್ಕ ಬರ್ಡೇಗಿಂತ ಕಲ್ಯಾಣ.
ಏ, ನೈಫ್ ಕೊಡು.
ಓ ಸರಿ, ಕರ್ಕೊಂಬಂದ್ಬಿಟ್ಟು ಬಿಟ್ಬಿಟ್ಟು ನನ್ನ ನಮ್ಮ ಮನೆ ಹತ್ರ ಬಾ, ಬರ್ತೀನಿ ನಾನು.
ಅವನ ಹತ್ರ ಇದೆ.
Birthday to you.
ಹಾಂ
Happy birthday to you.
ಯಾಕೆ?
Happy birthday to you, Sandhya.
ಸರಿ ಹೋಗಿ ಬೇಗ.
Thank you, thank you.
Happy birthday to you.
ಮೊದಲ
ಹುಟ್ಬಾರ್ದಾಗಿತ್ತು, ಹುಟ್ಬಿಟ್ಟಿದ್ಯಾ, ಏನು ಮಾಡೋಕ್ಕಾಗಲ್ಲ.
ತಿಂತಾಳ ದೀಕ್ಷಾ ತರ ಆಂಟಿ.
ನೆನ್ನೆ ಅದೇ ಮಾಡಿದ್ಲು ನೆನ್ನೆ ರಾತ್ರಿ.
ನಾನೇ ತಿಂತೀನಿ.
ಗೊತ್ತು ನನಗೆ.
ಅಮ್ಮ ರಾತ್ರಿ ನೀನು ಎದ್ದಿದ್ದಾ?
ಎಲ್ಲ ಆಯ್ತು, ನೀನೇ ಬೆಸ್ಟು.
ಇವ್ರು ಹಂಗಂದ್ರೆ ಎದ್ದೇ ಇಲ್ವಾ ಇವನು?
ಥೂ,
ಯಪ್ಪ ಸ್ವಾಮಿ, ಇದೇನು
ಈ ತರಾನು
ಅವನು ಓದ್ಲು ಕೂಡ ಇದ್ದಿಲ್ಲ, ನೆಕ್ಸ್ಟ್ ಡೇ ಅವನು.
ಮೂರ್ ದಿವಸ ಆಯ್ತು ನಿದ್ದೆ ಮಾಡಿ.
ಸಂತು, ನಂಗಂತೂ ಈ ತರಾನು ಜನ ಇರ್ತಾರ ಅನ್ಸ್ಬಿಡ್ತು.
ಹಾ.
ಹಾ, ಮೂರ್ ದಿವಸ ಮಲಗಿಲ್ಲ ಗೊತ್ತಾ?
ನಂಗಂತೂ ಎಷ್ಟು ಚೀಪ್ ಅನ್ಸ್ಬಿಡ್ತು ಅಂದ್ರೆ
ಏಯ್ ಹೋಗಿ ಬಿಟ್ಟಿಯ ಬಾರ ಕೆಳಗಡೆ.
ಹೆಂಗ್
ಅದು ಎಷ್ಟು
ಬನ್ನಿ ಗೈಸ್.
ಬೆಳ್ಸ್ತಾನ.
ಚೆನ್ನಾಗಿ ಕಟಿಂಗ್ ಮಾಡ್ತೀನಿ ತಾನೆ.
ಸ್ವ ನೀವು ಮಾತ್ರ ಹೆಂಗೆ ಡೀಸೆಂಟಾಗಿ ಹಾಕ್ರಿ, ನಾನು ಅಷ್ಟೇ ಡೀಸೆಂಟಾಗಿ ಹಾಕ್ತೀನಿ, ಓಕೆ?
ಕರಡಿ ತರ.
ಅಕ್ಕ, ಸ್ಮೈಲ್ ಪ್ಲೀಸ್.
ಏನ್ ಅರ್ಶಿನ ಕುಂಕುಮಕ್ಕೆ ಬಂದಿದ್ದೀರಾ ನಮ್ಮ ಮನೆಗೆ?
ಅಕ್ಕ ಅಕ್ಕ ಹಿಂಗೆ ಹಿಂಗೆ. ಹಾಂ,
ಹ್ಮ್ ಏಯ್, ಬಾಯ್
ನಾನೇನ್ ನಾನ್ ನಿಮ್ದೇನು ಮಾಡಿಲ್ಲ.
ಬಾಯ್, ಒಂದು ನಿಮಿಷ ಬಾ, ಚೆರಿ
ಏ, ಅವಳು ಮೆತ್ತಿಲ್ಲ ತಾನೇ?
ನಾನೇನು ಮಾಡಿಲ್ಲ ನಿಮ್ಗೆ.
ಕೊಡ್ತೀನಿ.
ಎಲ್ಲ ಮಾಟ್ನಾಗ ನೀವು ಮಾಟ್ನವಾ?
ನಾನೇನು ನಾನು ಚೆರಿ ತಿನ್ನಲ್ಲ.
ಇದು next day vlog guys. So next day ಬಂದು ನಾನು ಮತ್ತು ನನ್ನ ಬೆಸ್ಟ್ ಫ್ರೆಂಡ್ಸ್ ಆಯ್ತದ. ಸೊ ಇಬ್ಬರು ಇಸ್ಕಾನಿಗೆ ಹೋಗಿದ್ವಿ, like early morning seven o'clock ಹಂಗೆ ಹೋಗಿದ್ವಿ. ಸೊ ಇಸ್ಕಾನ್ಗೆ ಹೋಗಿ ಅಲ್ಲಿ ಬ್ಯೂಟಿಫುಲ್ಲಾಗಿ ದರ್ಶನ ಮುಗಿಸ್ಕೊಂಡು ಆನ್ the way ಬರ್ತಾಯಿದ್ದು ಒಂದು ರಾಮ ಟೆಂಪಲ್ನ ನೋಡಿದ್ವಿ. ಸೊ ಒಳಗಡೆ ಹೋಗೋಣ ಅಂತ ಹೋದ್ವಿ, and it was so good. ಆ ಸ್ಟ್ಯಾಚು ಎಲ್ಲ ನೋಡೋಕೆ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ವಿದ್ಯಾರ್ಥಿ ಭವನ್ಗೆ ಹೋಗ್ತಿರ್ಬೇಕಾದ್ರೆ ಆನ್ the ವೇನೇ ಬಂಡೆ ಮಾಕಲಮ್ಮ ಟೆಂಪಲ್ ಇತ್ತು. ಸೊ ಚೈತು ತುಂಬ ಲಾಂಗ್ ಬ್ಯಾಕ್ ಹೋಗಿದ್ಲು ಅಂತ ಈ ಟೈಮ್ ಹೋಗಿದ್ವಿ. ಅಲ್ಲಿಂದ ನಾವು ಹೋಗಿದ್ದು ನೆಕ್ಸ್ಟ್ ವಿದ್ಯಾರ್ಥಿ ಭವನ್. ಅಲ್ಲಿ ಏನಾಯಿತು ಅಂತ ನೀವೇ ನೋಡಿ. ಅಟ್ಲೀಸ್ಟ್ ಗೈಸ್, ವೇಟಿಂಗ್ಗೆ ಒನ್ ಅವರ್ ಇದೆ guys, like literally one hour of waiting. How the hell? Full tempting ಆಗಿದೆ.
One hour ಬಿಡು, ಒನ್ ಅವರ್ ವೇಟಿಂಗ್ ಎಲ್ಲ ಬಿಡು.
ಎಷ್ಟು ಒನ್ ಅವರ್ ಅದೇ ಮಸಾಲೆ ದೋಸೆ ಆಚೆನೆ ತಿನ್ಕೊಂತೀನಿ.
What's the hype? What's the hype?
ಯಾವನು ಗೊತ್ತು.
ಅದನ್ನ ಟೆಸ್ಟ್ ಔಟ್ ಮಾಡೋದು ಆದಷ್ಟು ಬೇಗ. ಅನ್ಫಾರ್ಚುನೇಟ್ಲಿ ವೇಟಿಂಗ್ ಜಾಸ್ತಿ ಇದ್ದರಿಂದ ಕಾಫಿ ಮಾತ್ರ ಕೊಡೋದು ಬಿಟ್ಟು ನಮ್ಮ ಮನೆ ಹತ್ರನೇ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಚೈತುಗೆ ವಾಕ್ ಇತ್ತು ಅಂತ ಮನೆಗೆ ಹೋದ್ಲು. ಸೊ ನಾನು ನಮ್ಮ ಮನೆಗೆ ಬಂದೆ. ಇದಾಗಿತ್ತು vlog. Thanks for watching.